ಸೊ ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾನು ನಮ್ಮ ಬ್ರದರ್ಸ್ ಇಬ್ಬರು ಸೇರಿ ಮಾಲಿಗೆ ಹೊಂಟೀವಿ. ಸೊ ಮಾಲ್ ಗಜಿನಾಗಿರುವಂಥದ್ದು ಬಿಗ್ಗೆಸ್ಟ್ ಮಾಲ್ ಅಂತಾರೆ. ಹೋಗಿ ನೋಡ್ಬೇಕು. ನೋಡಿ ಅಲ್ಲಿ ಏನು ಸಿಗುತ್ತೆ ಏನೇನಿಲ್ಲ, ಈಗ ಬ್ರದರ್ಸ್ ಏನೇನೋ ತೊಗೋತಾರಂತ ನೋಡ್ಬೇಕು. ಅಲ್ಲಿ ಹೋಗಿ ಏನು ಸಿಗುತ್ತೆ ಏನಿಲ್ಲ ಎಲ್ಲ ವೀಡಿಯೋದಾಗ ಇಲ್ಲಿ ತೋರಿಸ್ತೀನಂತೆ. ಇವತ್ತಂತೂ ತಿಂಡಿ ಲಾಕ್ ಆಗುತ್ತೆ, ಮಸ್ತ್ ಆಗುತ್ತೆ. ನೋಡ್ರಿ, ಬಿಡಬೇಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಹೇಳ್ರಿ ಭಯ್ಯ,
ಏ ಮಾಡ್ರು, ಲೈಕ್ ಸಬ್ಸ್ಕ್ರೈಬ್ ಮಾಡಿಪ್ಪ.
ಮಾಡ್ರು, ಲೈಕ್ ಮಾಡ್ರಿ.
ಮಾಡ್ರಿ ಗೈಸ್. ಈ ತಿಂಡಿ ಲಾಕ್ ತೋರಿಸ್ತೀನಂತೆ, ಬರ್ರಿ ಹೋಗೋಣಂತ. ಗೈಸ್ ಇವತ್ತು ನಾವು ಮೆ ವಿಶಾಲ್ ಮೆಗಾ ಮಾಲ್ಟಿ ಹೊಂಟಿವಿ. ಸೊ ನಾವು ಬಂದಿದ್ದಕ್ಕೆ ಹಾಡು ಹಚ್ಚಾರ, ಚಲೋ ಹಾಡು. ಗೈಸ್ ಇಲ್ಲೂ ನಾನು, ಇಲ್ಲೂ ನಾನು, ಇಲ್ಲಿ ನಾನು, ಇಲ್ಲ ಅಣ್ಣದನ ಅಭಿ ನೀ ಬಾರ,
ನಾನು
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ನಾನೇ ಬಗ್ಬೇಕು. ಅಭಿ ಇಲ್ಲದನ, ಇಲ್ಲೋಗಿ ಮೂರು ಜನ ಇಲ್ಲೂ ಕಾಣ್ತೀವಿ ನೋಡಿ. ನಾ ಕಾಣಲ್ಲ, ನಾ ಕಾಣ್ತೀನಿ. ಗೈಸ್ ಎಲ್ಲೆಲ್ಲೂ ನಾನು, ಎಲ್ಲೆಲ್ಲೂ ನಾನು, ಎಲ್ಲೆಲ್ಲೂ ನಾನು. ಗೈಸ್ ನಾವು ಕೆಳಗೆ ಹೋಗುತ್ತೆ, ಡೌನ್ ಫ್ಲೋರ್ ಹೋಗುತ್ತೆ, ನಾವು ಮುಗಿದ ಸ್ಕೀಮ್ ಹಾಕಿ ಮ್ಯಾಗ ಹೋಗ್ಬಿಟ್ಟಿದ್ವಿ. ತಿಂಡಿಲಿ ಐತಿದ್ರು ನೋಡ, ಎಂಥ ಮೋಸ ಆಗ್ಬೇಕು ಗೈಸ್ ನಮಗೆ. ಏ ಮಬ್ನನ್ ಮಕ್ಕಳು ನಮಗಂತೂ ಗೊತ್ತಾಗಲ್ಲ. ನಸೀಬ್ ಕಂಡೈತ್ ಬೈ, ಕಂಡೈತಿ, ಪಕ್ಕ ಕಂಡೈತಿ ಈ ಸಲ ಅಂತ. ಗೈಸ್ ತುಂಬಾ ಒತ್ತುಗಳಾಗಿಂದ ಇವತ್ತ ಎಲ್ಲಿ ಸಿಕ್ಕೋತೀವೋ ಏನೋ ಗೊತ್ತಿಲ್ಲ.
ಈಗ ಲಿಫ್ಟ್ ಈಗ ಲಿಫ್ಟ್ ಸಿಕ್ಕೈತಿ ಈಗ ಸದ್ಯ.
ಅರ್ಧ ತಾಸು ಆಯ್ತು ಗೈಸ್ ನಾವು ಇಲ್ಲಿ ನಿಂತ, ಮಿನಿಮಮ್ ಅರ್ಧ ತಾಸು ಆದ್ ನಿಂತು ನಾವು.
ಅರ್ಧ ತಾಸು ನಲ್ವತ್ತು ಸೆಕೆಂಡ್ ಆತಿ.
ನಾನು ಅರ್ಧ ತಾಸು ಮ್ಯಾಗ ನಾನು ಸಾರಿ ನಾ ಗೈಸ್ ಕಳುವು ಮಾಡಾಕತ್ತಾರ ಗೈಸ್.
ನೋಡ,
ಅರ್ಬಿ ಎಲ್ಲದು
ಬೈ ಯಾವ್ದೋ ಒಂದು ಕಿಸೆದಾಗ ಹಾಕೊಂಡು ಬರ್ರಿ.
ಅರ್ಬಿ
ಏ ಹೇ ಬೈ ಬೈ
ಅಲ್ಲಿ ಟಿ ಶರ್ಟ್ ಇಲ್ಲ.
ಟಿ ಶರ್ಟ್ ಮ್ಯಾಲ
ಹೇ ಬೈ, ಇದು ದೊಡ್ಡದೈತೋ ಇದು, ಇಲ್ಲಾಂದ್ರೆ ಹಿಂಗೆ ಹಾಕೊಂಡು ಹೋಗ್ಬಿಡ್ತಿದ್ವಿ.
ತಗೊಂಡ್ ಓಡೋಗ್ಬಿಡ್ಲೇನ?
ನನಗಷ್ಟು ಲೈಕ್ ಆಗಿಲ್ಲ, ಇವಂಗೆ ಲೈಕ್ ಆಗಿವು. ಹಾಂ
ತಗೊಂಡ್ ಓಡೋಡ.
ಯಾರು ಹೊಡಿತಾರೆ ಹಂಗೆ ಹಿಂಗೆಲ್ಲ ನಮಗೆ
ಎಷ್ಟು ನೋಡ ರೇಟ್?
ರೇಟ್ ನೋಡ್ತೀವಿ. ಹಾಕಿಲ್ಲ ಇಲ್ಲಿ five ninety nine. R C B fan, Jai R C B, Jai R C B, Jai R C B.
ಕಾಟಾಚಾರಕ್ ನಾವ್ಗಳ್ fan ಆಗಿಲ್ಲ, ನಮ್ಮೋರ್ ಬ್ಯಾನರ್ ಹಾಕಿಸ್ಕೊಂತಾರ್ ಬ್ಯಾನ್ ಆಗಿಲ್ಲ.
R C B fan check ಬಂದದ್ರಿ. ಇನ್ನು ಮ್ಯಾಗ ಹೋಗ್ಬೇಕು ಲಿಫ್ಟ್. ಬೈ ಗೈಸ್ ಥರ್ಡ್ ಫ್ಲೋರ್ನಾಗ ಐತಿ, ಸೆಕೆಂಡ್ ಫ್ಲೋರ್.
ಹಲೋ
ಮತ್ ಬಂದೈತೆ
ಹಲೋ,
ಅಭಿ ಅವ್ರ ಹುಡುಗಿ ಫೋನ್ ಹಚ್ಚಾರ.
ಮಟ್ಟ
ಏನು ಏನು ವಾಯ್ಸು ಇದು?
ಡಿಸ್ಟರ್ಬ್.
ಹಂಗ ಬೈದ್ವಿ ಲಾಗ್ ಇದು ಮಾಡಾಕ ಲಾಗಿಂಗ್.
ಸಾರಿ ಬ್ರೋ.
ಗೈಸ್, ಏನು ಹೊತ್ತಿರಾಗ?
ಆಯ್ತು, ಆಮೇಲೆ ಬರ್ತಿದ್ದೋ ಸಂಜೆ ಊಟ.
ಸೆನ್ಸರ್ ಇಸ್ಕಿ ಮಾಕಿ ಹೋಗ್ಬಿಟ್ಟೈತಲ್ಲ, ಸೆನ್ಸರ್ಗೆ ಗಾಯಬ್ ಹೋ ಗಯಾ ಹೈ. ಇದು ಹವೆ.
ಎರಡು ಒಂದವ.
ಇಲ್ಲ, ಇದು ಓಪನ್.
ಏಯ್.
ಇದು ಕ್ಲೋಸ್. ಹಾರ್ಟ್ಗೆ ಬಿಡು. ಮತ್ತೇನು ಅದಕ್ಕೆ ಸಿಕ್ಕೋತು ಅದ.
Work working work.
ಹಾ, ವರ್ಕಿಂಗ್. ಗೈಸ್, ಇವಾಗ ಅರ್ಜೆಂಟ್ ಹುಚ್ಚು ಬಂದವು. ಅಲ್ಲಿಂದ ಬೆಡಿಗೇರಿಂದ ಗದಿಗೆ ಹುಚ್ಚು ಯಾಕೆ ಬಂದೀವಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಹುಚ್ಚು ಒಯ್ದು ಹೋಗೋಣಂತ ಏನ?
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೆಲ್ಫ್ ಪ್ರಮೋಷನ್ ಮಾಡ್ಕೊ. ಏನು ಹೋಗ ಐಫೋನ್ ಇಸ್ಕಿ ಹಾಕಿ ನಮ್ಮ ಕಡೆ.
ಅಲ್ಲೊಂದು ನೀ ಇದು ಮಾಡು, ವಿಡಿಯೋ ಮಾಡು.
ಇಲ್ಲಿ ಮುಂದೆ ಐತೆ, ಏನೈತೆ?
WhatsApp bro, WhatsApp.
Instagram, Instagram, TikTok, TikTok.
ಆರಾಮದಿರಿ ಎಲ್ಲಾರು? ಬರ್ರಿ ವಿಶಾಲ್ ಮಾರ್ಟಿಗೆ.
ಹಾ, ನಮ್ಮ ಅಣ್ಣನು ಆರ್ ಸಿ ಬಿ ಜೆರ್ಸಿ ಹಾಕೊಂಬಂದಾನ, ಸ್ವಲ್ಪ ಫಾಲೋ ಮಾಡ್ರಿ.
ರಾಯಲ್
ತಾಯಿ ಗುಣ ತೀರೋದಿಲ್ಲ ಋಣ.
Royal Challengers Bengaluru.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ.
New follower.
Thank you, thank you, thank you, thank you brothers, thank you brothers, thank you, thank you. Love you, love you guys, love you. Much love, much love, much love guys. ಎಲ್ಲ ಬರೋದು ಮತ್ತೆ ಸಮಾಧಾನ ಆತ್ ನಮಗೆ.
ಏ.
ಸಮಾಧಾನ, ಸಮಾಧಾನ ಆತ್ ನಮಗೆ. ಅಭಿ ತು ಆತಾಡ.
ಬಲ್ ನನ್ ಮಗನು.
ಗಾಯ್ಸ್, ಇಷ್ಟೇ ಸಾಕು ನನಗೆ. ಒಬ್ಬೊಬ್ಬರ ಸಬ್ಸ್ಕ್ರೈಬರ್ಸ್, ಒಬ್ಬೊಬ್ಬರ ಫಾಲೋ ಆದರೆ ನಮಗೆ ಭಾಳ ಅಂದ್ರೆ ಭಾಳ ಇನ್ಸ್ಪಿರೇಷನ್ ಆಗುತ್ತೆ. ಸೊ ಮಾಡ್ರಿ ಅನ್ನೋದು ಒಂದು ನಮಗೆ ಹುರುಪು ತುಂಬುತ್ತೆ. ದಯವಿಟ್ಟು ಫಾಲೋ ಮಾಡಿರಿ, ಲೈಕ್ ಮಾಡಿರಿ. ಇನ್ಸ್ಟಾಗ್ರಾಮ್ನಾಗೂ ಐತಿ, ಯೂಟ್ಯೂಬ್ನಾಗ ಐತಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. I hope ಈ ವಿಡಿಯೋ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡಿರಿ, ಲಿಂಕ್ನ ಹಾಕಿರ್ತೀನಂತ. ದಯವಿಟ್ಟು ಫಾಲೋ ಮಾಡ್ರಿ ಅಂತ. Thank you, bye ಬಿಡ್ರಿ, ಬಾಯ್
Bye bye bye.
Bye bye guys.
ಕಚಡ ನನ್ ಮಗ, ವರ್ಷ ನನ್ ಮಗ, ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.